ॐ नमः शक्ति शिवाय। ॐ नमः।
ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿರುವಂತಹ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ ನಿದ್ರಾಹೀನತೆ. ತುಂಬಾ ಜನರಿಗೆ ಈ ಸಮಸ್ಯೆ ಇದೆ. ಎಷ್ಟೇ ಹೊತ್ತಾದ್ರೂ ರಾತ್ರಿ ನನಗೆ ನಿದ್ದೆ ಬರಲ್ಲ ಅಂತ. ಈ ಸಮಸ್ಯೆಗೆ ತುಂಬಾನೇ ಕಾರಣಗಳಿರುತ್ತೆ. ಒಂದೊಂದೇ ಕಾರಣಗಳನ್ನ ತಿಳ್ಕೊಳ್ತಾ ಹೋಗೋಣ, ಹಾಗೆ ಅದಕ್ಕೆ ಇರುವಂತಹ ಪರಿಹಾರಗಳನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ಈ ಪರಿಹಾರಗಳನ್ನ ನೀವು ಮಾಡಿದ ನಂತರ ಹೇಗನ್ಸ್ತು ಅಂತ ನನಗೆ ಕಮೆಂಟ್ ಅಲ್ಲಿ ತಿಳಿಸ್ಬೋದು. ಮೊದಲ ಕಾರಣ, ತುಂಬಾ ಜನರಿಗೆ ಮಧ್ಯಾಹ್ನ ನಿದ್ದೆ ಹೋಗುವಂತ ಅಭ್ಯಾಸ ಇರುತ್ತೆ. ಎಷ್ಟರ ಮಟ್ಟಿಗೆ ನಿದ್ದೆ ಹೋಗ್ತಾರ ಅಂದ್ರೆ 2ರಿಂದ 3 ತಾಸು ನಿದ್ದೆ ಹೋಗ್ತಾರೆ. ಈ ರೀತಿ ನಿದ್ದೆ ಮಾಡಿದ್ರೆ ರಾತ್ರಿ ಹೇಗ್ ತಾನೇ ನಿದ್ದೆ ಬರಕ್ ಸಾಧ್ಯ? ಈ ತರ ನಿದ್ದೆ ಯಾಕೆ ಬರುತ್ತೆ ಅಂತ ನಾವು ಕಾರಣ ಹುಡುಕತ್ತಾ ಹೋದ್ರೆ ಮಧ್ಯಾಹ್ನದ ಊಟದ ಪ್ರಮಾಣ ಜಾಸ್ತಿ ಆಗಿರುತ್ತೆ. ತುಂಬಾ ಹೆವಿಯಾಗಿ ಮಧ್ಯಾಹ್ನದ ಊಟ ಇದ್ದಾಗ ಅದು ಡೈಜೆಸ್ಟ್ ಆಗೋದಕ್ಕೆ ತುಂಬಾ ರಕ್ತದ ಅವಶ್ಯಕತೆ ಇರುತ್ತೆ. ಆವಾಗ ಮಿದುಳು ಅನ್ನೋದು ದೇಹದಲ್ಲಿರುವಂತ ಎಲ್ಲಾ ಆರ್ಗನ್ಸ್ ಗಳಿಗೆ ಹೇಳುತ್ತೆ, ಈ ಮನುಷ್ಯ ತುಂಬಾನೇ ತಿಂದಿದ್ದಾನೆ, ಹಾಗಾಗಿ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ರಕ್ತದ ಅವಶ್ಯಕತೆ ತುಂಬಾನೇ ಇದೆ, ಹಾಗಾಗಿ ಎಲ್ಲರೂ ಕೂಡ ರಕ್ತದ ಅವಶ್ಯಕತೆಯನ್ನ ನೀಗಿಸ್ಕೊಳ್ಳಿ ಅಥವಾ ಸಪ್ಲೈ ಮಾಡಿ ಹೊಟ್ಟೆಯ ಭಾಗಕ್ಕೆ ಅಂತ ಹೇಳಿದಾಗ ಆಟೋಮೆಟಿಕ್ಲಿ ಬ್ರೈನಿಗೆ ಸಿಗುವಂತಹ ರಕ್ತದ ಪ್ರಮಾಣ ಅನ್ನೋದು ಕಮ್ಮಿ ಆಗತ್ತೆ. ಇದರಿಂದ ಸ್ವಲ್ಪ ತೂಕಡಿಕೆ ಅಥವಾ ನಿದ್ದೆ ಬರುವಂತಹ ಅಮಲು ಇದೆಲ್ಲ ಬರುತ್ತೆ. ಹಾಗಾಗಿ ನಿಮ್ಗೆ ನಿದ್ದೆ ಒಂದ್ಸಲ ಬಂತು ಅಂದ್ರೆ ಅದು ಸಂಪೂರ್ಣ ಡೈಜೆಸ್ಟ್ ಆಗೋ ಗಂಟ ನಿಮ್ಗೆ ನಿದ್ದೆ ಇಳಿಯಲ್ಲ ಅಥವಾ ನಿದ್ದೆ ಬೀಳಲ್ಲ. ಸೊ ಅದಕ್ಕೋಸ್ಕರ ಪರಿಹಾರ ಏನು? ಸೊ ಮಧ್ಯಾಹ್ನದ ಊಟ ಅನ್ನೋದು ಸ್ವಲ್ಪ ಹಿತ ಮಿತ ರಿತ ಅಂದ್ರೆ ಶುಚಿಯಾಗಿರ್ಲಿ, ಎಲ್ಲದಕ್ಕಿಂತ ಜಾಸ್ತಿ ಮಿತವಾಗಿರ್ಲಿ ಅಂತ ಹೇಳ್ತಾರೆ. ಈ ಜಪಾನ್ ಅಲ್ಲಿ ಮಧ್ಯಾಹ್ನದ ಊಟವನ್ನ ಬರೇ ಅರೆ ಹೊಟ್ಟೆ ಮಾತ್ರ ತಿಂತಾರೆ, ಅರ್ಧ ಹೊಟ್ಟೆ ಮಾತ್ರ ಊಟ ಮಾಡ್ತಾರೆ. ಯಾಕಂದ್ರೆ ಪೂರ್ತಿ ತಿಂದ್ಬಿಟ್ರೆ ಎಲ್ಲಿ ನಾವು ಆಕ್ಟಿವ್ ಆಗಿರಲ್ಲ ಅನ್ನೋರಿಗೆ ಒಂದು ಕಾರಣಕ್ಕೋಸ್ಕರ ಅರ್ಧ ಹೊಟ್ಟೆ ತಿಂದು ಕೆಲಸ ಮಾಡ್ತಾರೆ. ಸೊ ಅದೇ ರೀತಿ ನೀವು ಇದನ್ನ ಫಾಲೋ ಮಾಡಿದ್ರೆ ಅಥವಾ ಇದೇ ಕಾರಣ ಆಗಿದ್ರೆ ಸೊ ಒಂದು 21 ದಿವಸಗಳ ಕಾಲ ಊಟದ ಪ್ರಮಾಣ ಮಿತಿಯಲ್ಲಿರಲಿ, ಹಾಗೆ ಮಧ್ಯಾಹ್ನದ ಅವಧಿ ಏನ್ ಮಲಗ್ತೀರಾ ಅದನ್ನ ಸ್ಟಾಪ್ ಮಾಡಿ ಒಂದು 21 ದಿನ. ಸೊ ಇದನ್ನ ಮಾಡಿದ ನಂತರ ನನಗೆ ಹೇಳಿ ಸೊ ಹೇಗನ್ಸ್ತು ಅಂತ. ಎರಡನೇ ಕಾರಣ ಏನಪ್ಪಾ ಅಂದ್ರೆ ಯೋಚನೆಗಳು. ಒಂದಕ್ಕೊಂದು ಸಂಬಂಧ ಇಲ್ಲದೆ ಇರುವಂತಹ ಯೋಚನೆಗಳೇ ನಾವು ಮಲಗಕ್ಕೆ ಹೋದಾಗ ಬರುವಂತದ್ದು. 3ನೇ ಕ್ಲಾಸಲ್ಲಿ ಏನಾಯ್ತು, 5ನೇ ಕ್ಲಾಸಲ್ಲಿ ಟೀಚರ್ ಏನ್ ಮಾಡಿದ್ರು, 5ನೇ ಕ್ಲಾಸಲ್ಲಿ ಸಿಕ್ಕಿರುವಂತಹ ಒಬ್ಬ ಕ್ಲಾಸ್ಮೇಟ್ ಇವತ್ತು ಎಲ್ಲಿದ್ದಾನೆ, ಜಾಬ್ ಅಲ್ಲಿ ಇದ್ದಾನಾ ಇಲ್ವಾ, ಮದುವೆ ಆಗಿದೆಯಾ ಇಲ್ವಾ, ಅದೇ ರೀತಿ ಪಕ್ಕದ ಮನೆ ಇರುವಂತ ಹುಡುಗ ಹುಡುಗಿಗೆ ಇನ್ನೂ ಯಾಕೆ ಮದುವೆ ಆಗ್ತಾ ಇಲ್ಲ, ನಮ್ ಬಾಸು ಯಾವಾಗ ನನಗೆ ಪ್ರಮೋಷನ್ ಕೊಡ್ತಾರೆ, ಅಥವಾ ಯೋಗಿ ಆದಿತ್ಯನಾಥ್ ಅವರು ಬರ್ತಾರಾ, ಅಥವಾ ಇನ್ಯಾರು ಅಮಿತ್ ಶಾ ಬರ್ತಾರಾ, ಅಥವಾ ಇಂಡಿಯಾ ಪಾಕಿಸ್ತಾನ ನಡುವೆ ಮತ್ತೆ ಯುದ್ಧ ಆಗತ್ತಾ, RCB ಯಾವಾಗ ಕಪ್ ಗೆಲ್ಲತ್ತೆ, ಹೀಗೆ ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧ ಪಡೆದೇ ಇರುವಂತ ಯೋಚನೆಗಳೇ ನಿಮ್ಗೆ ನಿದ್ದೆ ಮಾಡಕ್ ಹೋದಾಗ ಬರುವಂತದ್ದು. ಹಾಗೆ ಕೆಲವೊಮ್ಮೆ ಕೆಲವೊಂದು ಟ್ರಾಜಿಡಿಗಳು ನಡೆದಿದ್ರೆ ಅದನ್ನ ಮರೆಯೋದಕ್ಕೂ ಕೂಡ ಆಗದೇನೂ ಕೂಡ ನಿದ್ದೆ ಕೆಲವೊಮ್ಮೆ ಬರೋದಿಲ್ಲ. ಸೊ ಇದಕ್ಕೆಲ್ಲ ಪರಿಹಾರ ಏನಂದ್ರೆ ಉಸಿರಾಟದ ವ್ಯಾಯಾಮಗಳು. ಮಲಗೋಕ್ಕಿಂತ ಒಂದು 30 ನಿಮಿಷದ ಮುಂಚೆ ನೀವು ಕೆಲವೊಂದು ಉಸಿರಾಟದ ವ್ಯಾಯಾಮಗಳನ್ನ ಅಥವಾ ಪ್ರಾಣಾಯಾಮಗಳನ್ನ ಮಾಡಿದ್ರೆ ಸೊ ನಿಮ್ಗೆ ಈ ಪ್ರಾಬ್ಲಮ್ ಇಂದ ಸೊಲ್ಯೂಷನ್ ಇದೆ. ನಾನಿವತ್ತು 2 ಉಸಿರಾಟದ ವ್ಯಾಯಾಮಗಳನ್ನ ಹೇಳ್ಕೊಡ್ತೀನಿ, ಅದನ್ನ ಫಾಲೋ ಮಾಡಿ. ಮೊದಲನೇದು 4-7-8 ಬ್ರೀದಿಂಗ್ ಟೆಕ್ನಿಕ್ ಅಂತ ಹೇಳ್ತಾರೆ. ಅಂದ್ರೆ 4 ಸೆಕೆಂಡುಗಳ ಕಾಲ ಉಸಿರನ್ನ ತಗೊಂಡು 7 ಸೆಕೆಂಡುಗಳ ಕಾಲ ಉಸಿರನ್ನ ಒಳಗಡೆ ಕಟ್ಕೊಂಡು ಸಾಧ್ಯ ಆದ್ರೆ 8 ಸೆಕೆಂಡುಗಳ ಕಾಲ ಉಸಿರನ್ನ ಬಿಡಬೇಕು. ಇದು ಒಂದು ಸುತ್ತು. ಹಾಗೆ ಇದನ್ನ 11 ಸುತ್ತು ಮಾಡಿ, ಹಾಗೆ ನಿಧಾನ ದಿನನಿತ್ಯ ಹೋಗ್ತಾ ಇದ್ದಾಗೆ 21 ರೌಂಡ್ ಗಂಟ ಮಾಡಬಹುದು. ಇದರಿಂದ ಏನಾಗತ್ತೆ, ನಿಮ್ಮ ದೇಹದಲ್ಲಿ ನಿದ್ರೆಗೆ ಸಹಾಯಕ ಆಗುವಂತಹ ರಾಸಾಯನಿಕಗಳು ಸೆಕ್ರೀಟ್ ಆಗುತ್ತೆ ಈ ಒಂದು ಬ್ರೀದಿಂಗ್ ಟೆಕ್ನಿಕ್ ಇಂದ. ಇನ್ನೊಂದು, ತುಂಬಾ ಟ್ರಾಜಿಡಿ ಅಥವಾ ನೋವಲ್ಲಿತ್ತು ಅಂದ್ರೆ ನೀವು ಕುಂಭಕ ವಿಧಾನವನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಕುಂಭಕ ವಿಧಾನ ಅಂದ್ರೆ ಉಸಿರನ್ನ ತಗೊಂಡು ಒಳಗಡೆ ಕಟ್ಕೊಳ್ಬೇಕು, ಅಂದ್ರೆ ಎರಡು ಮೂಗನ್ನ ಮುಚ್ಕೊಳ್ಬೇಕು ಕೈಯಿಂದ, ಉಸಿರು ಒಳಗಡೆನೆ ಕಟ್ಕೊಳ್ಬೇಕು. ಎಷ್ಟರ ಸಮಯ? ಒಂದು 30 ಸೆಕೆಂಡು, 45 ಸೆಕೆಂಡು, 1 ಮಿನಿಟ್. ನಿಮ್ಗೆ ಇನ್ ಮೇಲೆ ಉಸಿರು ಕಟ್ಕೊಳಕ್ ಆಗಲ್ಲ ಅನ್ನೋ ಲೆವೆಲ್ಗೆ ಕಟ್ಕೊಂಡು ಆಮೇಲೆ ಬಿಟ್ಟು ಬಿಡ್ಬೇಕು. ಇದೇನಾಗತ್ತೆ, ಒಂದ್ ರೀತಿ ಲ್ಯಾಪ್ಟಾಪ್ ಎಲ್ಲ ಹ್ಯಾಂಗ್ ಆದ್ರೆ, ಮೊಬೈಲ್ ಎಲ್ಲ ಹ್ಯಾಂಗ್ ಆದ್ರೆ ಹೇಗೆ ನೀವು ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡ್ತೀರಾ, ಅದೇ ತರ ತುಂಬಾ ಟ್ರಾಜಿಡಿಕ್ ಎಮೋಷನ್ಸ್ ಗಳು ನಿಮ್ಮ ತಲೆಯಲ್ಲಿ ಅಥವಾ ನಿಮ್ಮ ದೇಹದಲ್ಲಿ ಕೂತ್ಕೊಂಡಿದ್ರೆ, ಟಾಕ್ಸಿನ್ಸ್ ಗಳು ಕೂತ್ಕೊಂಡಿದ್ರೆ ಈ ಒಂದು ಟೆಕ್ನಿಕ್ ಮಾಡೋದ್ರಿಂದ ಫ್ಲಶ್ ಆಗತ್ತೆ. ಒಂದು ನೆನ್ಪಿಡಿ, ಈ ಉಸಿರು ತಗೊಂಡ ನಂತರ ಉಸಿರು ಕಟ್ಕೊಳ್ಳೋದಿದೆಯಲ್ಲ, ಅದು ನೀವೇ ಸ್ವತಃ ನೀವೇ ಮಾಡ್ಬೇಕು. ಬೇರೆ ಯಾರಿಗೂ ಹೇಳ್ಬೇಡಿ. ಬೇರೆ ಯಾರಾದ್ರೂ ಬಂದು ನಿಮ್ ಮೂಗನ್ನ ಹಿಡ್ಬಿಟ್ರೆ ಆಮೇಲೆ ನನ್ನನ್ನ ಕೇಳಕ್ಕೆ ಹೋಗ್ಬೇಡಿ, ಆಯ್ತಾ? ಯಾಕಂದ್ರೆ ನೀವು ಡೆತ್ ಆಗ್ಬಿಡ್ತೀರ, ಸತ್ತೋಗ್ಬಿಡ್ತೀರ. ಸೊ ಹಾಗಾಗಿ ನೀವೇ ನೋಡ್ಬೇಕಾಗತ್ತೆ, ನೀವೇ ಕಟ್ಕೊಳ್ಬೇಕಾಗತ್ತೆ ಸ್ವತಃ. ಯಾಕಂದ್ರೆ ನಾವೇ ಕಟ್ಕೊಂಡಾಗ ಅದು ಸಾಧ್ಯ ಇಲ್ಲ, ಸೆಲ್ಫ್ ಸೂಸೈಡ್ ಆಗಕ್ ಸಾಧ್ಯ ಇಲ್ಲ, ನೆನ್ಪಿಟ್ಕೊಳ್ಳಿ. ಓಕೆ, ಇದು ತುಂಬಾ ಇಂಪಾರ್ಟೆಂಟ್. ಸರಿಯಾಗಿ ಒಂದ್ಸಲ ರಿಪೀಟ್ ಮಾಡಿ ಬೇಕಾದ್ರೂ ಕೇಳ್ಕೊಳ್ಳಿ. ಸೊ ಇದು ಎರಡನೇ ಬ್ರೀದಿಂಗ್ ಟೆಕ್ನಿಕ್ ಆಗ್ತತ್ತೆ. ಮೂರನೇ ಕಾರಣ ಯಾವುದು ಅಂದ್ರೆ ದೇಹದ ಉಷ್ಣಾಂಶ. ಯಾವಾಗ ದೇಹದ ಉಷ್ಣತೆ ಹೆಚ್ಚಾಗತ್ತೋ ಆವಾಗಲೇ ನಮಗೆ ನಿದ್ರೆ ಬರೋದು ಸ್ವಲ್ಪ ಕಮ್ಮಿ ಆಗುತ್ತೆ.
ಸೊ ದೇಹದ ಉಷ್ಣಾಂಶ ಹೆಚ್ಚಾದಾಗ ಏನ್ ಮಾಡ್ಬೇಕು? ಮೊದಲೇದು, ನೀವು ಏನಾದ್ರೂ ಸ್ಪೈಸಿ ಆಹಾರ ಪದಾರ್ಥಗಳನ್ನ ಜಾಸ್ತಿ ತಿಂತ ಇದ್ರೆ ಅದನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಆದಷ್ಟು ವಾಟರ್ ಬೇಸ್ಡ್ ಇರುವಂತಹ ವೆಜಿಟೇಬಲ್ಸ್ಗಳು, ವಾಟರ್ ಬೇಸ್ಡ್ ಇರುವಂತಹ ಫ್ರೂಟ್ಸು ಇಂಥದನ್ನೇ ಕನ್ಸ್ಯೂಮ್ ಮಾಡೋದಕ್ಕೆ ಸ್ವಲ್ಪ ಪ್ರಯತ್ನ ಪಡಿ. ಆದಷ್ಟು ಸ್ಪೈಸಿ ಫುಡ್ಗಳನ್ನ ಅವಾಯ್ಡ್ ಮಾಡಿ. ಜೊತೆಗೆ ರಾತ್ರಿ ಮಲಗೋಕ್ಕಿಂತ ಮುಂಚೆ, ಅಂದ್ರೆ ಊಟಕ್ಕಿಂತ ಮುಂಚೆ ತಣ್ಣೀರಲ್ಲಿ ಆದ್ರೆ ಸ್ನಾನ ಮಾಡ್ಬಿಟ್ಟು ಕಾಲಿನ ಪಾದಕ್ಕೆ ಕೊಬ್ಬರಿ ಎಣ್ಣೆಯನ್ನ ಸ್ವಲ್ಪ ಹಚ್ಕೊಂಡು, ಹಾಗೆ ಕೊಬ್ಬರಿ ಎಣ್ಣೆಯನ್ನ ನೆತ್ತಿಗೆ, ಅಂದ್ರೆ ಮಧ್ಯದ ತಲೆ ಇದೆಯಲ್ಲ, ಕ್ರೌನ್ ಆಫ್ the head ಅಂತ ಏನ್ ಕರೀತಾರೆ, ಆ ಭಾಗಕ್ಕೆ ಸ್ವಲ್ಪ ಎಣ್ಣೆ, ಕೊಬ್ಬರಿ ಎಣ್ಣೆಯನ್ನ ಹಚ್ಕೊಂಡು ಸೊ ಮಲ್ಕೊಂಡ್ಬಿಟ್ರೆ ದೇಹದ ಉಷ್ಣಾಂಶ ಅನ್ನೋದು ಹತೋಟಿಗೆ ಬರುತ್ತೆ. ಇದರಿಂದ ನಿಮಗೆ ಚೆನ್ನಾಗಿ ನಿದ್ರೆ ಬರುತ್ತೆ. ಜೊತೆಗೆ ಕಣ್ಣಿನ ಆರೋಗ್ಯಕ್ಕೂ ಕೂಡ ಇದು ಒಳ್ಳೆ. ನಾಲ್ಕನೇ ಕಾರಣ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರುತ್ತೆ. ಯಾವ ಮನುಷ್ಯನ ಜೀವನದಲ್ಲಿ ಚಂದ್ರದಶೆ ನಡೀತಾ ಇರುತ್ತೋ ಆವಾಗ ಅವನಿಗೆ ರಾತ್ರಿ ನಿದ್ದೆ ಬರುವಂತಹ ಚಾನ್ಸಸ್ ತುಂಬಾನೇ ಕಮ್ಮಿ ಆಗಿರುತ್ತೆ. ಯಾಕಂದ್ರೆ ಚಂದ್ರನ ಅವಧಿ ರಾತ್ರಿ. ಚಂದ್ರದಶೆ ನಡೀತಾ ಇರುವಾಗ ಮನಸ್ಸು ಕಂಟ್ರೋಲ್ ಅಲ್ಲಿ ಇರಲ್ಲ, ಹತೋಟಿಯಲ್ಲಿರಲ್ಲ, ಏನೇ ಮಾಡಿದ್ರು ನಿದ್ರೆ ಬರೋದೇ ಇಲ್ಲ. ಹಾಗಾಗಿ ಚಂದ್ರದಶೆ ನಡೀತಾ ಇದ್ರೆ ಅದಕ್ಕೆ ಇರುವಂತಹ ಪರಿಹಾರಗಳನ್ನ ಮಾಡ್ಬೇಕಾಗತ್ತೆ. ಪರಿಹಾರಗಳು ಸಿಂಪಲ್ ಆಗಿರುತ್ತೆ, ಯಾವುದೇ ರೀತಿ ಹೋಮ ಹವನ ಶಾಂತಿ ಮಾಡ್ಬೇಕಾಗಿಲ್ಲ. ಸೊ ರಾತ್ರಿಯ ಸಮಯದಲ್ಲಿ ಸಾಧ್ಯ ಆದ್ರೆ ಒಂದು ಗ್ಲಾಸು ಹಾಲನ್ನ ಕುಡಿಬೇಕು. ಇಲ್ಲ ಹಾಲನ್ನ ಕುಡಿಯುವಂತ ಅಭ್ಯಾಸ ಇಲ್ಲ ಅಂದ್ರೆ ಬೆಳ್ಳಿಯ ಪಾತ್ರೆಯಲ್ಲಿ ನೀವು ನೀರನ್ನ ಕುಡಿಯುವಂತ ಅಭ್ಯಾಸ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಚಂದ್ರದಶೆಯ ಪರಿಹಾರಗಳಂತ ಹೇಳ್ತಾರೆ. ಆದಷ್ಟು ನೀವು ವಾಟರಿ ಬೇಸ್ಡ್ ಆಗಿರುವಂತ ಫುಡ್ಡು, ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್, ಜಾಸ್ತಿ ನೀರ್ ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು ಚಂದ್ರದಶೆ ನಡೀತಾ ಇರುವಾಗ. ಸೊ ಯಾವುದೇ ಕಾರಣಕ್ಕೂ ಸ್ಪೈಸಿ ಫುಡ್ ಗಳನ್ನ ತಿನ್ನುವ ಹಾಗಿಲ್ಲ ಚಂದ್ರದಶದ ಅವಧಿಯಲ್ಲಿ. ಇದು ಜ್ಯೋತಿಷ್ಯದ ಪ್ರಕಾರ ಇರುವಂತಹ ಒಂದು ಸಮಸ್ಯೆ ಮತ್ತೆ ಪರಿಹಾರಗಳು. ಕೊನೆಯದಾಗಿರುವಂತಹ ಕಾರಣ ಯಾವುದು ಅಂದ್ರೆ ಅತಿಯಾದ ಮೊಬೈಲ್ ಬಳಕೆ ಅಥವಾ ಲ್ಯಾಪ್ಟಾಪ್ ಬಳಕೆ ಅಥವಾ ಯಾವುದೇ ತರಹದ ಗ್ಯಾಜೆಟ್ಸ್ಗಳ ಬಳಕೆ. ನೀವು 11, 11:30 ಗಂಟಾ ಕೂಡ ನೀವು ಮೊಬೈಲ್ ನೋಡ್ತಾ ಇದ್ರೆ ಅಥವಾ ಲ್ಯಾಪ್ಟಾಪ್ ನೋಡ್ತಾ ಇದ್ರೆ ಅಥವಾ ಟಿವಿ ಅಥವಾ ಏನಾದ್ರೂ ಗ್ಯಾಜೆಟ್ಸ್ಗಳ ಬಳಕೆ ಮಾಡ್ತಾ ಇದ್ರೆ ಆದಷ್ಟು ಇದರ ಮೇಲೆ ಒಂದು ಕಂಟ್ರೋಲ್ ಇರಲಿ. ಒಂದು ಟೈಮ್ ಅನ್ನ ಫಿಕ್ಸ್ ಮಾಡ್ಕೊಳ್ಳಿ. 10 ಗಂಟೆಗೆ ನೀವು ಮಲಗಬೇಕು ಅಂತ ನೀವು ಡಿಸೈಡ್ ಮಾಡ್ಕೊಂಡ್ರೆ 9 ಗಂಟೆ 9:30 ಸಮಯ ಆಗ್ತಾ ಇದ್ದಾಗೆ ಈ ಎಲ್ಲಾ ಉಪಕರಣಗಳನ್ನ ಒಂದು ಕಡೆ ಇಟ್ಬಿಡಿ. ಯಾವುದೇ ಕಾರಣಕ್ಕೂ ಅದನ್ನ ಟಚ್ ಮಾಡೋದಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಅದರ ಸಂಪರ್ಕದಲ್ಲಿ ಇರಬೇಡಿ. ಏನೇ ಇದ್ರೂ ಕೂಡ 9, 9:30 ಒಳಗೆ ಎಲ್ಲ ಮುಗಿದು ಬಿಡ್ಬೇಕು. ಮೊಬೈಲ್ ಬೇಕಾದ್ರೆ ರಿಂಗ್ ಅಲ್ಲಿ ಇಟ್ಕೊಳ್ಳಿ, ಯಾಕಂದ್ರೆ ಏನಾದ್ರೂ ಎಮರ್ಜೆನ್ಸಿ ಬಂತು ಅಂದ್ರೆ ರೆಸ್ಪಾನ್ಸ್ ಮಾಡ್ಬೇಕಾಗತ್ತೆ, ಅದಕ್ಕೋಸ್ಕರ. ಸೊ ಈ ರೀತಿ ಒಂದು ಹಾರ್ಡ್ ಕೋರ್ ಆಗಿ ಒಂದು ಡಿಸಿಷನ್ ಅನ್ನ ತಗೊಂಡ್ರೆ ಮಾತ್ರನೇ ಅದರ ಬಳಕೆ ಕಮ್ಮಿ ಮಾಡಕ್ಕಾಗತ್ತೆ ಹೊರತು ಇಲ್ಲ ಅಂದ್ರೆ ಮೊಬೈಲ್ ದಾಸರಾಗ್ಬಿಡ್ತೀರಾ. ಮೊಬೈಲ್ ಬಳಕೆ ಜಾಸ್ತಿ ಆಗ್ತಿದ್ದಾಗ ಏನಾಗುತ್ತೆ, ಅದರಿಂದ ಹೊರಬರುವಂತ ರೇಡಿಯೇಷನ್ಸ್ ಏನಿದೆ ಅದು ನಿಮ್ಮ ಕಣ್ಣನ್ನ ಅಥವಾ ಕಣ್ಣಲ್ಲಿರುವಂತಹ ಆ ಲಿಕ್ವಿಡ್ಗಳು ಏನಿರುತ್ತೆ ಅದನ್ನ ಡ್ರೈ ಮಾಡ್ಬಿಡುತ್ತೆ. ಯಾವಾಗ ಕಣ್ಣಲ್ಲಿರುವಂತ ಲಿಕ್ವಿಡ್ ಡ್ರೈ ಆಗತ್ತೋ ಅದು ನಿದ್ರೆಗೆ ಬರುವಂತ ಹಾರ್ಮೋನ್ಗಳನ್ನ ಸೆಕ್ರೇಟ್ ಮಾಡಕ್ಕೆ ಬಿಡೋದಿಲ್ಲ. ಸೊ ಯಾವಾಗ ಕಣ್ಣು ಕೂಲ್ ಆಗತ್ತೋ ಅಥವಾ ಕಾಮ್ ಆಗತ್ತೋ ಆವಾಗಲೇ ಆ ನಿದ್ರೆಗೆ ಬರುವಂತಹ ರಾಸಾಯನಿಕಗಳು ಸೆಕ್ರೇಟ್ ಆಗುತ್ತೆ. ನೀವು ಮೊಬೈಲ್ ಅನ್ನ ಅಥವಾ ಮೊಬೈಲ್ ರೇಡಿಯೇಷನ್ ಅನ್ನ ಜಾಸ್ತಿ ನಿಮ್ಮ ಕಣ್ಣು ಹೀರ್ಕೊಳ್ತಾ ಇದ್ರೆ ಸೊ ಸಮಸ್ಯೆನೇ ಉಂಟಾಗ್ಬಿಡುತ್ತೆ. ಹಾಗಾಗಿ ಈ ಕಾರಣದಿಂದ ನಿಮಗೆ ನಿದ್ದೆ ಬರಲ್ಲ. ಹಾಗಾಗಿ ಆದಷ್ಟು ಲಿಮಿಟ್ ಅಲ್ಲಿ ಮೊಬೈಲ್ ಅನ್ನ ಯೂಸ್ ಮಾಡಿ, ಎಸ್ಪೆಷಲಿ ನೈಟ್ ಟೈಮ್ ಅಲ್ಲಿ. ಪರಿಹಾರಗಳನ್ನ ನೀವು ಮಾಡ್ಕೊಂಡ್ರೆ ನಿಮಗೆ ನಿದ್ದೆ ಅನ್ನೋದು ಅಥವಾ ನಿದ್ರಾಹೀನತೆಯಿಂದ ನೀವು ದೂರ ಆಗ್ಬಹುದು.